ಸರ, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ಚಂದ್ರು ಅಂತೇಳಿ.
ಹಾಂ ಸರ್.
ನಮ್ಮದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಶಿಡ್ಲಘಟ್ಟ ತಾಲೂಕು, ನಮ್ಮದು ಸೀಗೆಹಳ್ಳಿ ಅಂತೇಳಿ.
ಹಾಂ ರೀ. ಹಾಂ ಹಾಂ ರೀ.
ನಮಗೆ ಉಸ್ಮಾನಿ ಮೈದಾನ ಮೇಕೆ ಬೇಕಾಗಿತ್ತು.
ಹಾಂ ಸರ್.
ಅದು ಆ್ಯಕ್ಚುಲಿ ನಮ್ಮ ಮನೇಲಿ ಒಂದು ಮೂವತ್ತು ಮೇಕೆ ಇದೆ, ನಾಟಿ ಮೇಕೆ.
ಹಾಂ ಸರ್. ಹಾಂ ಸರ್.
ಅವು ಎಷ್ಟು ಸಾಕಿದ್ರೂ ಅವು ಹೆಚ್ಚು ತೂಕನೇ ಬರಲ್ಲ. ಆರು ತಿಂಗಳು ಸಾಕಿದ್ರು ಕೂಡ ಹೂವು ಅಂದ್ರೂ ಒಂದು ಇಪ್ಪತ್ತು ಕೆ ಜಿ ಬರೋದೇ ಲಾಭ.
ಹಾಂ, ಹೌದು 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 ಸರ್. ಹೌದು ಹೌದು.
ಈಗ ಉಸ್ಮಾನಿಬಾದು ಅಂತೇಳಿ ನಾವು ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ನಮಗೆ ಇಷ್ಟ ಆಯಿತು.
ಹಾಂ ಸರ್. ಹಾಂ ಸರ್.
ಅದು ವಿಡಿಯೋ ನೋಡ್ತಾಯಿದ್ರೆ ಅದು ಆರು ತಿಂಗಳಿಗೆ ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಮೇಲೆ ಬರ್ತೈತೆ.
ಹೌದು ಸರ್, ಹೌದು ಹೌದು.
ಆಮೇಲೆ ನೋಡಿಬಿಟ್ಟು ಅವರಿಗೆ ಕಾಲ್ ಮಾಡಿದೆ.
ಹಾಂ ಸರ್.
ನಮಗೆ ವಿಡಿಯೋ ಕಾಲ್ ಮಾಡಿ ನೋಡಿ ಅಂತೇಳಿ ಅವರು ನೋಡಿಸಿದ್ರು.
ಹಾಂ, ಅಂದರೆ ಅವ್ರು ನಿಮ್ಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು ಮರಿನ ಫಸ್ಟ್.
ನಮಗೆ ನಮಗೆ ಮರಿ ಎಲ್ಲ ನೋಡಿಸಿದ್ರು, ಮೇಕೆ ಎಲ್ಲ ನೋಡಿ ಈ ಥರ ಈ ಥರ ಐತೆ ಈ ಥರ ಅಂತ.
ಹಾಂ ಹಾಂ
ನಮಗಿಷ್ಟ ಆಯಿತು. ಇಷ್ಟ ಆದಮೇಲೆ ನಾವೇನು ಮಾಡಿದ್ರೆ, ನಾವು ಇಷ್ಟು ಒಂದು ಮೂವತ್ತು ಮರಿ ಅಂತೇಳಿ ಬುಕ್ ಮಾಡಿಕೊಂಡ್ರೆ ನಮಗೆ ಆಮೇಲೆ ಬುಕ್ ಮಾಡ್ಕೊಂಡ್ಮ್ಯಾಕ ಒಂದು ನಾಲ್ಕು ಲಕ್ಷ ಅಮೌಂಟು ಹಾಕಿದ್ದೆ.
ಹಾಂ ಹ್ಞೂ. ಅಂದರೆ ನೀವು ಬುಕ್ಕಿಂಗ್ ಮಾಡುವ ಅಲ್ಲ, ನೀವು ಬುಕ್ಕಿಂಗ್ ಮಾಡುವಾಗಲೇ ಅಡ್ವಾನ್ಸ್ ಆಗಿ ನಾಲ್ಕು ಲಕ್ಷ ರೂಪಾಯಿ ಹಾಕಿದ್ದೀರ.
ಅವರು ಹೌದು, ನಾಲ್ಕು ಲಕ್ಷ ಹಾಕಿದ್ದೆ.
ಹಾಂ ಹಾಂ
ಆಮೇಲೆ ಒಂದು ಎರಡು ಮೂರು ದಿವಸ ಬಿಟ್ಕೊಂಡು ಬರೋಕೆ ಹೇಳಿದರು.
ಹಾಂ ಹಾಂ ಇವತ್ತು ಬಂದಿದ್ದಾರೆ.
ನಾವು ಬಂದರೆ ಮರಿ ನೋಡಿದರೆ ನಮಗಿಷ್ಟ ಆಯಿತು.
ಹಾಂ ಸರ್. ಹಾಂ,
ಈಗ ತೊಗರಿ ಒಟ್ಟು ಬೇರೆ ಮರಿ ಜೊತೆಯಲ್ಲಿ ಒಂದು ಮೂರು ಮೂಟೆ ಕೊಟ್ಟಿದ್ದಾರೆ.
ಫ್ರೀ ಕೊಟ್ಟಿದ್ದಾರೆ, ಟ್ರಾನ್ಸ್ಪೋರ್ಟ್ ಫ್ರೀ ಕೊಟ್ಟಿದ್ದಾರೆ.
ಟ್ರಾನ್ಸ್ಫರ್ ಚಾರ್ಜನ್ನು ಅದು ಎಲ್ಲ ಫ್ರೀನೂ ಐತೆ.
ಹಾಂ
ಈಗ ನಾವು ಬಂದಿದ್ದು ಆರಾಮಾಗಿ ಕರ್ಕೊಂಡು ಬಂದರು, ಆರಾಮಾಗಿ ಕರ್ಕೊಂಡೋಗಿ ಬಿಡ್ತಾರೆ.
ಹಾಂ ಹಾಂ ಅಂದ್ರೆ ಅವರೇ ಅವರೇ ನಿಮ್ಮನ್ನ ಕರ್ಕೊಂಬಂದಿದ್ದಾರೆ.
ಅದ್ರದ್ದು ಏನು ತೊಂದರೆ ಇಲ್ಲ.
ಹಾಂ ಸರ್.
ನಮ್ಮನ್ನು ತಗೊಂಡ್ಲಿ ತಗೊಂಡ ಹೋಗಲಿ, ನಮಗೆ ಕೊಡೋ ಮರ್ಯಾದೆ ಕೊಟ್ಟರು.
ಹೌದೌದು ಹೌದು.
ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಹಾಂ,
ಎಲ್ಲ ಮರಿ ಎಲ್ಲ ಚೆನ್ನಾಗೈತೆ.
ಮರಿ ಎಲ್ಲ ಚೆನ್ನಾಗಿದ್ದಾವೆ ಸರ್. ಹಾಂ ಹಾಂ ಹಾಂ
ಈಗ ಲೋಡ್ ಮಾಡ್ತಾಯಿದ್ರೆ ಎಲ್ಲ ನಮ್ಗೆ ಇಷ್ಟ ಆಗಿದೆ.
ಹೌದೌದು. ಲಕ್ಕಿ ಸರ್, ಇದಕ್ಕೇನಂತಾರೆ, ಅವರು ನಿಮ್ಮಲ್ಲಿ ಇಷ್ಟು ವಿಶ್ವಾಸ ಇಟ್ಟು ಬಂದು ತೊಗೊಂಡಿದ್ದಾರೆ. ಈ ಬುಕ್ಕಿಂಗ್ ಮಾಡುವಾಗಲೇ ಅವ್ರು ನಾಲ್ಕು ಲಕ್ಷ ರೂಪಾಯಿ ಹಾಕಿದ್ದಾರೆ. ಆದ್ಮ್ಯಾಗ ಅವ್ರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಕ್ಕೆ ನೀವು ಅವ್ರನ್ನ ಸರಿಯಾಗಿ ಕರ್ಕೊಂಡು ಅವ್ರಿಗೆಲ್ಲ ಟ್ರೀಟ್ ಮಾಡಿದಾರ. ಅದಕ್ಕೆ ಇದಕ್ಕೆ ಏನಂತ ಹೇಳ್ತಾರೆ ಜನರಿಗೆ, ಏನಂತ ಹೇಳ್ತಾರೆ?
ಅದಕ್ಕೆ ಏನು ಬಿಲ್ಲ ಸರ್, ನಮ್ಮಲ್ಲಿ ಅವರು ಮೂವತ್ತು ಬುಕ್ ಮಾಡಿದ್ದು, ನಾನು ನಲ್ವತ್ತೆಂಟು ಇಟ್ಟೀನಿ.
ಹೌದೌದು.
ಅವ್ರು ಯಾವ್ಯಾವ ಎಷ್ಟು ಆಗ್ತದ ಅವ್ರು ನಮ್ಮ ಮನುಷ್ಯ ಕೊಡಬೇಕು, ನಾ ಗಾಡಿಗೆ ಹಾಕ್ತೀನಿ, ಅವ್ರಿಗೆ ಮನೆ ತನಕ ತಂದು ಕೊಡಬೇಕು, ನಮ್ಮ ಜವಾಬ್ದಾರಿ.
ಹಾಂ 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 ಹಾಂ
ಅದಕ್ಕೆ ಮುಂದೆ ಅವ್ರಿಗೆ ಮತ್ತು ಅದು ಟ್ರಾನ್ಸ್ಪೋರ್ಟೇಷನು ಫ್ರೀ ಕೊಟ್ಟಿನಿ, ಎಲ್ಲ ಫ್ರೀ ಕೊಟ್ಟಿನಿ.
ಹಾಂ ಹಾಂ ಹೌದೌದು.
ಮನುಷ್ಯ ನಮ್ಮ ಮೇಲೆ ಭರೋಸಾ ಮಾಡ್ತದ, ಅದಕ್ಕೆ ನಿಮಗೆ ಅವ್ರಿಗೆ ಸ್ವಲ್ಪ ಸರಿ ನೋಡ್ಕೋಬೇಕು.
ಹಾಂ, ನೋಡ್.
ನಿಮ್ಗೆ ಕರೆಕ್ಟ್ ಹೇಳ್ತೀನಿ, ನೀವು ಫಸ್ಟ್ ವೀಡಿಯೋ ಕಾಲ್ ಮಾಡಬೇಕು.
ಹಾಂ
ಅವ್ರು ನಾವು ವೀಡಿಯೋ ಕಾಲ್ ಮಾಡಿ ನಮ್ಗೆ ತೋರಿಸಿ ಫಾರಮ್ ನೋಡೀನಿ ಅನ್ನೋ ನಮ್ಮ ಹೆಸರು ಮೇಲೂ ಜನರು ಅದು ಅಮೌಂಟ್ ಆಗ್ತದ.
ಹಾಂ ಸರ್.
ಏ ಅಲ್ಲ ಸರ್, ಲಕ್ಕಿ ಗೋಟ್ ಫಾರ್ಮ್ ಅದ ಹಾಕಿ ಹಾಕಿ ಈ ಥರ ಇಲ್ಲ.
ಅದೇ ಅದೇ. ಹಾಂ, ಹೌದು ಸರ್.
ನಮ್ಮಲ್ಲಿ ಎರಡು ಮೂರು ನಂಬರ್ ಇದೆ, ಎಲ್ಲರೂ ವೀಡಿಯೋಗೆ ಇರ್ತದ, ಬೇರೆ ಕಡೆ ಇರಲ್ಲ.
ಹಾಂ, ಹೌದು ಸರ್. ಹೌದು
ನೀವು ನಮ್ಮ ಫೋಟೋ ಅದ, ನಮ್ಮ ಫೋಟೋ ನೋಡ್ಕೋಬೇಕು, ಫಾರಮ್ ನೋಡ್ಕೋಬೇಕು, ಪೋಸ್ಟರ್ ಇರ್ತದ, ನಮ್ಮ ಫೇಸ್ ನೋಡ್ಕೋಬೇಕು.
ಹೌದು ಸರ್. ಹೌದು. ಹಾಂ, ಹೌದು.
ಅದಕ್ಕೆ ಆದ್ಮೇಲೆ ಬುಕ್ ಮಾಡಬೇಕು.
ಹಾಂ, Lucky goat farm Gulbarga ಅಂತ ಇದ್ದರೆ ಮಾತ್ರ ನೀವು ಫೋನ್ಪೇ ಮಾಡ್ಬೋದು.
Lucky goat farm Gulbarga PhonePe ಮಾಡಬೇಕು, ಅವ್ರಿಗೆ ನಮ್ಮ ಜವಾಬ್ದಾರಿ ಇರ್ತದೆ.
ಹೌದು
ಯಾಕಂದ್ರೆ ಅವ್ರು ನಮ್ಮ ನಿಮ್ಗೆ ಮೇಲೆ ಇಷ್ಟು ದೂರಿಂದ ನಮ್ಮ ಫೇಸ್ ನೋಡಿ ಅದು ಅಮೌಂಟ್ ಆಗ್ತದೆ.
ಹೌದು ಹೌದೌದು
ಅದಕ್ಕೆ ಅದು ಮನಿ ತನಕ ತಂದು ಕೊಡ್ಬೇಕು, ಜವಾಬ್ದಾರಿ ನಮ್ದು.
ಹೌದೌದು ಹೌದೌದು
ಅವ್ರು ಚೆಕ್ ಮಾಡಬೇಕು, ಎಲ್ಲ ಚೆಕ್, ಹಲ್ಲ ಹಲ್ಲ ಹಾಲು ಏನು ಚೆಕ್ ಮಾಡ್ದೆ ಮಾಡಿ ಅದಕ್ಕೆ ಆದ್ಮೇಲೆ ಮನೆಗೆ ಆಗು.
ಹೌದು.
ಅದು ಮನುಷ್ಯ ಜನ ಏನು ಮಾಡ್ತದೆ, ಈ ಥರ ಇದೆನಾ ಇದು ನೋಡ್ರಿ, ಇದು ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ತೂಕ ಬರ್ತದೆ.
ಹಾಂ, ಹ್ಞೂ,
ಅದಕ್ಕೆ ಅದಕ್ಕೆ ಈ ಥರ ಕೊಡ್ತದ ಮೂರು ಹದಿಮೂರು ಸಾವಿರ ಕೊಡ್ರಿ, ಹದಿನಾಲ್ಕು ಸಾವಿರ ಕೊಡ್ರಿ.
ಹಾಂ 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 ಹೌದು.
ನಮ್ಮ ಕಡೆ ಈ ಥರ ಇಲ್ಲ, ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಇರಬೇಕು.
ಹಾಂ ಹಾಂ
ಯಾಕಂದ್ರೆ ದೊಡ್ಡ ಆಗ್ತದೆ, ಅದಕ್ಕೆ ಸ್ವಲ್ಪ ನಾವು ರೆಸ್ಪೆಕ್ಟ್ ಕೊಡ್ಬೇಕು.
ಓಹೋ, ಅಂದರೆ ಅವ್ರು ಏನು ದುಡ್ಡು ಕೊಡ್ತಾರೆ ಅದ್ರ ದುಡ್ಡಿನ ತಕ್ಕಂಗೆ ಮಾಲ್ ಕೊಡ್ಬೇಕಂತ ನಿಮ್ಮ ಉದ್ದೇಶ.
ಸುಮ್ಮನೆ ಈ ಥರ ಜನರು ನಾ ಅದೇ ಅದೇ ಹೇಳೀನಿ ಕರೆಕ್ಟ್.
ಸರಿ.
ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಚಿಕ್ಕಬಳ್ಳಾಪುರ ರೈತರವರು ಲಕ್ಕಿ ಗೋಟ್ ಫಾರ್ಮ್ ಸೊಲ್ಲಾಪುರ್ಗೆ ಬಂದಿದ್ದಾರೆ. ನೇರವಾಗಿ ಬಂದು ಅವರೇ ನೋಡಿ ಪರಿಶೀಲನೆ ಮಾಡಿ ಖರೀದಿಸಿದ್ದಾರೆ. ಟೋಟಲ್ ಮೂವತ್ತು ತೊಗೊಂಡಿದ್ದಾರೆ ಅಂತ ಅವರು. ಸೆಕೆಂಡ್ ಪ್ರೆಗ್ನೆನ್ಸಿ ಮತ್ತು ಥರ್ಡ್ ಪ್ರೆಗ್ನೆನ್ಸಿ ಅವರೇ ಎಲ್ಲ ಚೆಕ್ ಮಾಡ್ತಿದ್ದಾರೆ. ನೋಡಿ, ಕಾಣ್ತಿದೆ ಸ್ಕ್ರೀನ್ ಮೇಲೆ ರೈತ ಬಾಂಧವರು. ಅಡ್ವಾನ್ಸ್ ಆಗಿ ಅವರು ಪೇಮೆಂಟ್ ಮಾಡಿದಂತೆ ನಾಲ್ಕು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿನೇ ತೊಗೊಂಡಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಅವರೇ ಅದನ್ನು ವಿವರಣೆ ಕೊಟ್ಟಿದ್ದಾರೆ. ನೀವು ಅಷ್ಟೇ, ನಿಮಗೆ ಯಾರಿಗೆ ಸಾಕಾಣಿಕೆಗೆ ಬೇಕಾಗಿತ್ತು ಅಂದರೆ ಈಗ ಸಮ್ಮರ್ ಇದೆ, ಸುಮಾರು ಜನ ಎಲ್ಲ ಸಾಕಾಣಿಕೆ ಮಾಡ್ತಾರೆ. First pregnancy, second pregnancy, third pregnancy ನಿಮಗೆ ಅದರಲ್ಲಿ ಕ್ವಾಲಿಟಿ ವೈಸ್ ಇರುತ್ತೆ. ಏನಕ್ಕೆ ಅಂದರೆ ಉಸ್ಮಾನಿಬಾದ್ ತಳಿ ಅಂತಂದರೆ ಬೇಗ ಒಂದು ಜಾಸ್ತಿ ಮರಿ ಕೊಡುವಂಥದ್ದು, ಅಂದರೆ ಒಂದು ಎರಡರಿಂದ ಮೂರು ಮರಿ ಕೊಡುವಂಥದ್ದು. ಕನಿಷ್ಠ ಎರಡು ಮರಿ ಅಂತೂ ನಿಮಗೆ ಆರಾಮಾಗಿ ಕೊಡುತ್ತೆ. ಅದನ್ನು ಹಾಲಿನ ಪ್ರಮಾಣನೂ ಜಾಸ್ತಿ ಇರುತ್ತೆ. ಅದ್ರ ಜೊತೆ ರೈತರಿಗೆ ಚಿಂತೆ ಇರೋದೇ, ಸರ್ ನಾವು ಮಾರ್ಕೆಟ್ ಹೆಂಗೆ ಮಾಡಬೇಕು, ಮಾರಾಟ ಮಾಡಬೇಕಾಗಿತ್ತು ಅಂದರೆ ಅದೇ ತೊಂದರೆ ಇದೆ ನಮಗೆ ಅಂತ ಹೇಳ್ತಾ ಇದ್ರು. ನೋಡಿ, ಈಗ ಅವ್ರು ಮೂವತ್ತು ತೊಗೊಳ್ತಾ ಇದ್ದಾರೆ, ಬೈಬ್ಯಾಕಲ್ಲಿ ವಾಪಸ್ ತೊಗೊಂತೀನಿ ಅಂತ ಹೇಳಿದಾರಂತೆ ಲಕ್ಕಿ ಗೋಟ್ ಫಾರ್ಮ್ದವರು. ಈಗ ಮೂವತ್ತು ಅವ್ರ ಹತ್ರ ಮೇಕೆಗಳಿದಾವೆ ಅಂದರೆ ಒಂದೊಂದು ಬರೀ ಎರಡೇ ಕೊಡಲಿ, ಕನಿಷ್ಠ ಮೂರು ಬೇಡ, ಎರಡು ಕೊಟ್ರು ಅರವತ್ತಾಯಿತು. ಐವತ್ತು ಅದರಲ್ಲಿ ಹತ್ತು ನಿಮಗೆ ಡೆತ್ ಆದವು ಅಂತ ಅನ್ಕೊಳ್ಳಿ, ಹತ್ತು ಉಳಿದ್ರೂ ಐವತ್ತೇನಂತಂದರೆ ಮಾರ್ಕೆಟ್ ರೇಟ್ಗೆ ಅವರು ಬೈಬ್ಯಾಕ್ ಮಾಡ್ತಾರೆ. ಅಂತಂದರೆ ಮಾರ್ಕೆಟಲ್ಲಿ ಏನು ನಡೆದಿರುತ್ತೆ, ಐದು ಸಾವಿರ, ಆರು ಸಾವಿರ, ನಾಲ್ಕೂವರೆ ಸಾವಿರ, ಆರು, ಆರೂವರೆ ಸಾವಿರ, ಏಳು ಸಾವಿರ, ಮೂರು ಅಥವಾ ನಾಲ್ಕು ತಿಂಗಳ ಮರಿಗಳು, ಮೇಕೆಲಿಂದ ಬಂದಿರುವಂಥ ಮರಿಗಳನ್ನ ಬೈಬ್ಯಾಕ್ ತೊಗೊಂಡು, ಸೊ ಅವ್ರು ಮತ್ತೆ ಅಲ್ಲಿ ಯಾಕಂದರೆ ಟ್ರೇಡರ್ ಇದ್ದಾರೆ ಸುಮಾರು ಕಡೆ ಎಲ್ಲ ಕರ್ನಾಟಕದಲ್ಲಿ, ಓವರಾಲ್ ಇಂಡಿಯಾದಲ್ಲಿ ಕೊಡ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೆ ಅವ್ರನ್ನ ಆ ಕಡೆ ಮಾರಾಟ ಮಾಡ್ತಾರೆ. ಸೊ ಅದೇ ಥರ ರೈತ ಬಾಂಧವ್ರಿಗೆ ತುಂಬ ಒಂದು ಅನುಕೂಲ ಅಂತ ಅನ್ಕೊತೀನಿ. ಯಾರಿಗೆ ಬೇಕಾಗಿತ್ತು ಅಂತಂದರೆ ಉಸ್ಮಾನಿಬಾದ್ ತಳಿ ಒಂದು ನಂಬರ್ ಒನ್ ತಳಿ ಅಂತ ಅನ್ಕೋಬೋದು. ಕರ್ನಾಟಕದಲ್ಲಿ ಈಗ ತುಮಕೂರಲ್ಲಿ ಹೊಸ ಬ್ರಾಂಚ್ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಈಗ ಮಂಡ್ಯ, ಮೈಸೂರು, ಹಾಸನ, ಚನ್ನರಾಯಪಟ್ಟಣ, ಮದ್ದೂರು, ಈ ಕಡೆ ಬಂದ್ಬಿಟ್ಟು ಹಾಸನ, ಸೊ ಕುಣಿಗಲ್ಲು, ಈ ಕಡೆ ಎಲ್ಲ ಜನರಿಗೆ ತುಮಕೂರು ಹಿಡ್ಕೊಂಡು ನೀವು ಗುಲ್ಬರ್ಗ ತನಕ ಹೋಗೋ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಕಡೆ ಎಲ್ಲ ಸೌತ್ ಕರ್ನಾಟಕದಲ್ಲಿ ಗುಲ್ಬರ್ಗ ಹೋಗ್ಬೇಕಂದ್ರೆ ಏಳ್ನೂರು ಕಿಲೋಮೀಟ್ರ್ ಆಗುತ್ತೆ. ತುಮಕೂರಿಗೆ ಬನ್ನಿ, ಆರಾಮಾಗಿ ನಿಮ್ಗೆ ಕಾಸ್ಟ್ ಉಳಿಯುತ್ತೆ, ಒಂದಿನ ಬಂದು ಹೋಗುವಂಥ ಎಕ್ಸ್ಪೆನ್ಸಸ್ ಉಳಿಯುತ್ತೆ. ತುಮಕೂರಲ್ಲೇ ಹೊಸ ಬ್ರಾಂಚ್ ಮಾಡಿದ್ದಾರೆ ಅವರು. ಅಲ್ಲೇ ನಿಮಗೆ Osmanabad first, second, third, Beetal, Barbari, Sirohi, Sojat, Totapuri, Gujri ಎಲ್ಲ ಎ ಟು ಜೆಡ್ ಸಿಗುತ್ತೆ ನಿಮಗೆ. ಪ್ರತಿಯೊಂದು ನಿಮ್ಗೆ ಏನಂತಂದರೆ ಮಿನಿಮಮ್ ನೀವು ಮೂವತ್ತರಿಂದ ನಲ್ವತ್ತು ಪರ್ಚೇಸ್ ಮಾಡಿದರೆ ಆರಾಮಾಗಿ ಅವ್ರಿಗೆ ರಿಟರ್ನ್ ನೀವು ಬೈಬ್ಯಾಕ್ ಕೊಡ್ಬೋದು. ಮಾರ್ಕೆಟ್ ರೇಟ್ಗಿಂತನೂ ಕಡಿಮೆ ಬೆಲೆಯಲ್ಲಿ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಅವರು. ನೀವು ಅಷ್ಟೇ, ನೀವು ದುಡ್ಡು ಕೊಡ್ತಾ ಇದ್ದೀರಾ ಅಂದರೆ ಅಲ್ಲಿ ಹೋಗಿ ನೋಡಿ ಮಾಡಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈಗ ರೈತರು ಅವರೇ ಚೆಕ್ ಮಾಡ್ತಿದ್ದಾರೆ ಖುದ್ದಾಗಿ, ಯಾವುದು ಸಿಮ್ಟಮ್ಸ್ ಇದೆ ಅಥವಾ ರೋಗ ಇದೆಯಾ ಅಥವಾ ಪ್ರೆಗ್ನೆನ್ಸಿ ಇದೆಯಾ ಇಲ್ವಾ, ಅವ್ರು ಯಾವ ಥರ ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನೀವು ಯಾವ ಥರ ದುಡ್ಡು ಕೊಟ್ಟು ತೊಗೊಂಡಿರೋ ಅನ್ನೋದು ಇಂಪಾರ್ಟೆಂಟ್ ರೈತರಿಗೆ. ನಾನು ಅದನ್ನೇ ಹೇಳ್ತೀನಿ, ನೀವು ಎಲ್ಲೇ ತೊಗೊಳ್ರಿ, ನೀವು ಮೋಸ ಮಾಡೋರಿದ್ರೆ ಸಂತೆಗೆ ಹೋದ್ರೂ ಮೋಸ ಮಾಡ್ತಾರೆ ನಿಮಗೆ. ನೀವು ದುಡ್ಡು ಕೊಟ್ಟಿರಾ ಅಂತಂದರೆ ಯಾವ ಕ್ವಾಲಿಟಿ ಇದೆ, ನಾನು ದುಡ್ಡು ಕೊಟ್ಟಿದ್ದೀನಿ, ಕರೆಕ್ಟ್ ಇದ್ರೆ ಕೊಡಿ, ಇಲ್ಲಾಂದ್ರೆ ಬೇಡ, ಇಷ್ಟೇ. ಸೊ ಹಂಗಾಗಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ರೈತರಿಗೆ ಏನಂತಂದ್ರೆ ನೀವು ಮೂವತ್ತು ತೊಗೊಂತೀರ ಅಂದರೆ ನಲವತ್ತರಿಂದ ಐವತ್ತು ಅವ್ರು ಫಾರ್ಮಲ್ಲಿ ಇಟ್ಟಿರ್ತಾರೆ, ನೀವೇ ಚೂಸ್ ಮಾಡಿ ತೊಗೊಳ್ಬೋದು ಅದನ್ನು. ಮತ್ತು ಗ್ಯಾರಂಟಿ, ನಿಮ್ಮ ಮನೆಗೆ ಮುಟ್ಟೋವರೆಗೆ ಏನಂತಂದರೆ ಅವ್ರದ್ದೇ ಗ್ಯಾರಂಟಿ ಇರುತ್ತೆ. ಅಲ್ಲಿ ಟ್ರಾನ್ಸ್ಪೋರ್ಟಲ್ಲಿ ಆಗಿರೋ ಏನೇ ಆಗಲಿ ಎಲ್ಲನೂ ಅವ್ರದ್ದೇ ಗ್ಯಾರಂಟಿ ಇರುತ್ತೆ. ಅದಲ್ಲದೆ ತೊಗರಿ ಒಟ್ಟನ್ನು ಫ್ರೀಯಾಗಿ ಕೊಡ್ತಿದ್ದಾರೆ, ಟ್ರಾನ್ಸ್ಪೋರ್ಟ್ ಫ್ರೀಯಾಗಿ ಕೊಡ್ತಾಯಿದ್ದಾರೆ, ಫೀಡಿಂಗ್ ಟ್ರೇ ಕೊಡ್ತಾ ಇದ್ದಾರೆ, ಮತ್ತು ಬೈಬ್ಯಾಕೂ ಮಾಡ್ತಾಯಿದ್ದಾರೆ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.